ಸರಿ ಸರಿ ಆಯ್ತು ಬಿಡಿ, ಆಯ್ತು ಬಿಡಿ. ನಿಜ ನಂಗೆ ಸಿಟ್ಟು ಬಂದಿದೆ ನೋಡಿ, ಕಣ್ ತುಂಬಿಸ್ಕೊಳ್ಳಿ. ನಮಸ್ತೆ.
ಏನಪ್ಪ ಇಬ್ರು ಕೊಡ್ತೀವಿ ನೋಡಪ್ಪ.
ಆಹಾ, ಇಬ್ರು ಕೊಡಕ್ಕ.
ಇಲ್ಲ ಹೋಗ, ಖುಷಿ ಆಗ್ತದೆ ಕಣ ಹೋಗ ಅವತ್ತಾಗೆ.
ಹಾಯ್ ಹಲೋ ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಬಂಡೆ ಮಕ್ಕಳ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಮಂಗಳವಾರ, ಇದು ಮಂಗಳವಾರದ ಬ್ಲಾಗ್ ಆಗಿದೆ. ತಾಯಿ ದರ್ಶನ ಮಾಡಿ ಸುಮಾರು ಆರು ತಿಂಗಳಾಗಿದೆ. ಅದಕ್ಕೋಸ್ಕರ ಇವತ್ತು ಬಂದು ನೋಡಿ ಹೇಗಿದೆ ದೇವಸ್ಥಾನ, ನೋಡೋಕ್ಕೆ ಒಂದು ಕಳೆ. ತಾಯಿ ಸೀರೆ ಎಲ್ಲ ಮಾರ್ತಾ ಇದ್ದಾರೆ.
ಅವ್ರು ಇನ್ನೂ ಏನಾದ್ರು.
ಆಹಾ, ನೋಡುತ್ತಾ ಬಾಯಿ ಮುಸ್ಲಿ ಅನ್ನೋ ಕಾರಣಕ್ಕೋಸ್ಕರ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಬೀಗ ಹಾಕ್ತಾರೆ. ಅಮ್ಮ ಏನು ಚೆನ್ನಾಗಿ ಮಾಡಿದಾರಮ್ಮ, ನೋಡಕ್ಕೆ ಎರಡು ಕಣ್ಣು ಸಾಲದಲ್ಲಮ್ಮ. ಬಾ ಆ ಕಡೆ ಹೋಗೋಣ ಅಮ್ಮ. ಅದ್ಭುತ
ಇಳಿ ಕೆಳಗಡೆ ಬೈತಾರೆ.
ನೋಡಿ, ತಾಯಿನ ನೋಡಿ ಕಣ್ ತುಂಬಿಸ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ.
ಮಮ್ಮಿ ಮಮ್ಮಿ
ಒಳಗಂತೂ ದರ್ಶನ ಮಾಡ್ಸೋಕ್ಕಾಗಲ್ಲ, ವಿಡಿಯೋ ಮಾಡಕ್ ಬಿಡಲ್ಲ. ತಾಯಿ ಏನು ಚೆನ್ನಾಗಿದ್ದಾಳೆ ನೋಡಿ.
ಆ ಕಡೆ ಆ ಕಡೆ ಕಾಲು.
ಆ ಈ ಕಡೆ ಇಲ್ಲ, ಇಲ್ಲಿ ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ತಾಯಿಗೆ. ಆಮೇಲೆ ಹೋಗೋಣ ಇರಮ್ಮ. ಮತ್ತೆ ತಡೆ ಒಡೆಯೋ ಸಾಮಾನು ಇಲ್ಲಿ ಸಿಗುತ್ತೆ, ತಡೆ ಒಡೆಯೋ ಸಾಮಾನು ಇಲ್ಲಿ ಸಿಗುತ್ತೆ. ಏನಿವತ್ತು ರಶ್ ಇಲ್ಲ, ಅಷ್ಟು ರಶ್ ಇಲ್ಲ ಅಲ್ಲಮ್ಮ.
ಸಾಧ್ಯ ಆದರೆ ಕರೆದು ವಿಡಿಯೋ ಮಾಡ್ತೀನಿ, ಸುಮ್ಮನಿರಿ, ನೋಡೋಣ. ಓಕೆನಾ? ಬಂದೆಮ್ಮ. ಹಾಂ ಸರಿ ಸರಿ, ಆಯ್ತು ಬಿಡಿ, ಆಯ್ತು ಬಿಡಿ. ದೇವರು ಏನು ಚಂದ ಕೂತಿದ್ದಾಳೆ ನಮ್ಮಮ್ಮ. ತಡೆ ಹೊಡೆಯೋ ಜಾಗ ನೋಡಿ, ತಾಯಿ ಉದ್ಭವ ಆಗಿರೋ ಜಾಗ ಇದು. ದೇವಸ್ಥಾನದಲ್ಲಿ ಒಂದು ಕಂಪ್ಲೇಂಟ್ ನಂದು ಏನು ಗೊತ್ತಾ? ಈಗ ಬಂಡಿ ಮಕ್ಕಳ ಮುಂದೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂಡಿ ಮಕ್ಕಳ ಮುಂದೆ ದೇವಸ್ಥಾನದಲ್ಲಿರುವ ದೇವರು ಗೂಗಲಲ್ಲೆಲ್ಲ ಗೂಗಲಲ್ಲೆಲ್ಲ ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಫಿಲಮ್ಗಳಲ್ಲೂ ಶೂಟಿಂಗ್ ನಡೆಯುತ್ತೆ, ಮತ್ತು ಸೀರಿಯಲ್ಗಳಲ್ಲೂ ಶೂಟಿಂಗ್ ನಡೆಯುತ್ತೆ. ಆದರೆ ನಾವುಗಳು ವಿಡಿಯೋ ಮಾಡ್ಕೊಳಕ್ಕೆ ಹೋದರೆ ಅಬ್ಜೆಕ್ಷನ್ ಹಾಕ್ತಾರೆ. ಏನಕ್ಕೆ ಹಾಕ್ತಾರೆ ಅದೊಂದು ಸ್ವಲ್ಪ ನನ್ಗೆ ಕಾರಣ ಗೊತ್ತಿಲ್ಲ. ಕಾರಣ ಯಾರಾದರೂ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ನನಗೆ ಹೇಳಿ. ನನಗೆ ನಿಜ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ? ಏನೋ ಕೆಲವೊಂದು ಉದ್ಭವ ಮೂರ್ತಿಗಳಿರುತ್ತೆ, ಒಂದು ಪವರ್ಫುಲ್ಲು ದೇವ್ರುಗಳಿರುತ್ತೆ, ಅಂಥವನ್ನ ವಿಡಿಯೋ ಮಾಡಬಾರ್ದು ಅಂತಾರೆ. ಓಕೆ ಆಯಿತು, ನಾನು ನನಗೂ ಓಕೆ ಅಂತ ಅಂತೀನಿ. ಯಾಕೆಂದರೆ ಮಹಿಮೆ ಹಂಗಿರುತ್ತೆ ದೇವ್ರದ್ದು ಬಿಡಿ. ಈಗ ಧರ್ಮಸ್ಥಳದಲ್ಲಿ ಮಾಡೋಕ್ಕಾಗಲ್ಲ, ಕುಕ್ಕೆಲಿ ಮಾಡೋಕ್ಕಾಗಲ್ಲ, ಅದೆಲ್ಲ ಓಕೆ. ಆದರೆ ಇವರು ಫಿಲಮ್ ಶೂಟಿಂಗಲ್ಲೆಲ್ಲ ಪರ್ಮಿಷನ್ ಕೊಡ್ತಾರೆ ತಾನೆ, ಮತ್ತು ಇದು ಯಾವುದೋ ಸೀರಿಯಲ್ಲು ಫಿಲಮು ಎಲ್ಲದರಲ್ಲೂ ಪರ್ಮಿಷನ್ ಕೊಟ್ಮೇಲೆ ನಮ್ಗೊಂಚೂರು ಹಿಂಗೆ ಮಾಡ್ಕೊಳಕ್ಕೆ ಯಾಕೆ ಬಿಡಲ್ಲ? ನನಗೆ ಗೊತ್ತಿಲ್ಲ, ಕಾರಣ ಹೇಳಿ. ಮಳೆ ಬೇರೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತಂತೂ, ಜೋರು ಮಳೆ. ಒಂದು ರೀಸನು ಈಗ ಆಯಿತು, ದೇವರಿಗೆ ಇನ್ನೂ ಪೂಜೆ ಆಗಿರಲ್ಲ ಅಂದ್ಕೊಳ್ಳಿ, ಅಲಂಕಾರ ನಡೀತಾ ಇರುತ್ತೆ ಅಂದ್ಕೊಳ್ಳಿ, ದೇವ್ರನ್ನ ಇಷ್ಟು ಬೇಗ ಪಬ್ಲಿಕ್ಕಿಗೆ ಡಿಸ್ಟ್ರಿಬ್ಯೂಟ್ ಮಾಡಬಾರ್ದು ಅನ್ನೋದೊಂದು ಕಾರಣ ಇರ್ಬೋದು. ದೇವ್ರು ಬೇರೆಯವ್ರಿಗೆ ಪ ಪೂಜೆ ಮಾಡೋ ಮುಂಚೆ, ಅಲಂಕಾರ ಮಾಡೋ ಮುಂಚೆ ಬೇರೆಯವ್ರಿಗೆ ತೋರಿಸ್ಬಾರ್ದು ಅನ್ನೋದು ಒಂದು ಇದಿರುತ್ತೆ, ಓಕೆನಾ? ಶಾಸ್ತ್ರ ಇರುತ್ತೆ ಅಂತ ಅಂದ್ಕೊಳ್ಳಿ. ನಾನು ಹೇಳ್ಬೇಕಂದ್ರೆ ಇವತ್ತು ಮಂಗಳವಾರ, ಈ ವಿಡಿಯೋ ನಾನು ಬಿಡೋದು ಬುಧವಾರ, ಬುಧವಾರ ದಿನ ಬಿಡ್ತೀನಿ. ಅದರಲ್ಲಿ ಎಂಥ ಅಬ್ಜೆಕ್ಷನು? ನಿಜ ನಂಗೆ ಸಿಟ್ಟು ಬಂದಿದೆ. ಕೂತ್ಕೊಂಡ್ರೆ ಪ್ರಸಾದಗಳು ಸಿಗಲ್ಲ. ಇಲ್ಲಿ ಎಲ್ಲರೂ ಪ್ರಸಾದನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಆಚೆ ಆದರೂ ಕೂತ್ಕೊಂಡ್ರೆ ಪ್ರಸಾದ ಹಂಚ್ತಾರೆ, ತಿನ್ಕೊಂಡು ಕೂತ್ಕೊಬೋದು. ಅದಕ್ಕೋಸ್ಕರ ನಾನು ಆಚೆ ಬಮ್ಮ ಅಂತ ಅಂದೆ. Thank you. ಹಣ್ಣು ಕೊಟ್ಟರು, ಹಣ್ಣು ಕೊಡ್ತಾರೆ, ಪ್ರಸಾದನ ಕೊಡ್ತಾರೆ.
ಇನ್ನೊಂಚೂರು ಅಕ್ಕಿ. Thank you. ನಾನು ಕೇಳಬೇಕಾ? ಇನ್ನೊಂದ್ಸಲಿ ಕೇಳಿ ಹಾಕಿಸ್ಕೊಂಡೆ. ಅಂದರೆ ಎತ್ತಿದ ಕೈ ಇನ್ನೊಂದ್ಸಲಿ ಕೇಳಿ ಡಬ್ಬಲ್ ಸಲ ಹಾಕಿಸ್ಕೊಂಡೆ. ಎಲ್ಲೂ ಜಾಗ ಇಲ್ಲ. ತಗೊಳ್ಳಿ ಪ್ರಸಾದ ನಿಮಗೆ ಮೊದಲೇ ತಿನ್ಕೊಳ್ಳಿ. ಹಾಂ ಸರಿ ಆಯಿತು, ಇನ್ನೇನು ಹೋಗೋದಲ್ವಾ? ತಗೊಂಡ್ರಾ? ಹ್ಞೂ ಓಕೆ. ನೆಕ್ಸ್ಟ್ ನಾನು ತಿಂತೀನಿ. ನೋಡಿ ಎಷ್ಟು ಚಂದ ಗಾಳಿ ಬೀಸ್ತಾ ಇದೆ, ಎಷ್ಟು ಚಂದ. ಆಹಾ, ಮಳೆ ಹನಿ ಅದ್ಭುತ. ನಂಗೆ ತುಂಬ ಇಷ್ಟ ಈ ರೀತಿ. ಎಷ್ಟು ಮಳೆ ಬರ್ತಾ ಇದೆ ನೋಡಿ. ನಾವು ಬರ್ಬೇಕಾದ್ರೇನೆ ಅನ್ಕೊಂಡು, ಆ್ಯಕ್ಚುಲಿ ನಾವು ಬರ್ಬೇಕಾದ್ರೆ ಅನ್ಕೊಂಡು ಮಸ್ತು ಮಳೆ ಬಿದ್ದಿದೆ ಅಮ್ಮ, ಮತ್ತೆ ಇದಾಗುತ್ತೆ ಅಂತ ಹೇಳಿದ್ದೆ. ಹಂಗೆ ಆಯ್ತು. ಅಷ್ಟು ಕಾರ್ಮೋಡ ಇತ್ತು ಗೊತ್ತಾ, ಸುತ್ತ ಭಯಂಕರ ಇತ್ತು. ಸಕ್ಕರೆ ಬಳೆ ತೋರಿಸ್ಕೊಳ್ಳೋಣ ಅಂತಿದ್ದೋ, ಏನಾಗುತ್ತೋ ಆಗಲ್ಲ, ಕ್ಲೋಸ್ ಆಗೋಗಿರ್ತಾರೆ. ಅವ್ರು ಹೇಳಿದ್ರು ಮಳೆ ಬಂದ್ರೆ ಆಗೋದಿಲ್ಲ, ತೆಗ್ದ್ಬಿಡ್ತೀವಿ ಅಂಗಡಿನ ಅಂತ. ನಾನು ಬಳೆ ತೋರಿಸ್ಕೊಬೇಕಂತ ಆಸೆ ಇತ್ತು. ಆಯ್ತು ಹೋಗೋಣ ನಡಿ ಇವಾಗ. ಆ ಕಡೆಯಿಂದ ಬರ್ಬೇಕಾದ್ರೇನೆ ಐವತ್ತು ರೂಪಾಯಿ ಕೇಳೋರು, ಈ ಕಡೆಯಿಂದನೇ ಐವತ್ತು ರೂಪಾಯಿ ಕೇಳೋರು. ಮಿನಿಮಮ್ ಐವತ್ತಲ್ಲ, ಒಂದು ಎಂಬತ್ತು ನೂರು ಹಂಗೆಲ್ಲ ಕೇಳ್ತಾರೆ. ಈಗ ಮಳೆ ಬೇರೆ ಬರ್ತಾ ಇದೆಯಲ್ಲ, ಈಗ ಆಟೋದವರು ಎಷ್ಟು ಕೇಳ್ತಾರೋ ಏನೋ, ಮೋಸ್ಟ್ಲಿ ಇನ್ನೂರು ರೂಪಾಯಿ ಕೇಳ್ಬೋದು ಅಂತ ಅನ್ಕೊತೀನಿ. ಹಂಗಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ನಾನು ಹೇಳಿದ್ನಲ್ಲ ಅದ್ರ ಬಗ್ಗೆ ಒಂದೆರಡು ಮಾತಾಡಿ ನನ್ನ ಜೊತೆ, ಓಕೆನಾ? Thank you so much.